ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದ್ರೆ ಏನಂತೆ ಗೆಳೆಯ, ಮೇಲೊಬ್ಬ ಎಲ್ಲವನ್ನ ನೋಡ್ತಾ ಇರ್ತಾನೆ. ನಿನ್ನ ಕಣ್ಣೀರಿನ ಎಲ್ಲ ಹನಿಗಳಿಗೆ ಅವನು ಖಂಡಿತವಾಗ್ಲೂ ನ್ಯಾಯ ನೀಡಿಯೇ ತೀರ್ತಾನೆ. ಯಾರೋ ಒಬ್ರು ಮನಸ್ಸಿಗೆ ನೋವು ಮಾಡ್ತಾರೆ ಅಂತ ನಿನ್ನ ಮನಸ್ಸನ್ನ ನೀನ್ ಹಾಳು ಮಾಡ್ಕೋಬಾರ್ದು. ನೀನ್ ಹೇಗೆ ಇದ್ರು ಆಡಿಕೊಳ್ಳುವವರು ಇದ್ದೇ ಇರ್ತಾರೆ. ಅವ್ರ ಮುಂದೆ ತಲೆ ಎತ್ತಿ ನಡೀಬೇಕು. ಆಗ ಅವರೇ ತಲೆ ತಗ್ಗಿಸ್ತಾರೆ. ಎಲುಬಿಲ್ಲದ ನಾಲಿಗೆ ಏನ್ ಬೇಕಾದ್ರೂ ಹೇಳಿ, ಅದು ಅವರವರ ಯೋಗ್ಯತೆಯನ್ನ ತೋರಿಸುತ್ತೆ. ನೀನೊಬ್ಬ ದೊಡ್ಡ ಕೋಟ್ಯಾಧಿಪತಿಯಾಗ್ಬೇಕು ಅಂದ್ರೆ ನೀನು ಅವರಿವರ ಚಿಂತೆಯನ್ನ ಮೊದಲು ಬಿಟ್ಬಿಡ್ಬೇಕು. ಈ ಬದುಕು ನಿನ್ನದು, ಬೇರೆ ಯಾರ್ದು ಅಲ್ಲ. ಬಿಟ್ಬಿಡು ನಿನ್ನ ಅರಿಯದೇ ಇರುವವರ ಜನರ ಚಿಂತೆ. ಸಮಯವೇ ತಿಳಿಸುತ್ತೆ ಅವರಿಗೆ ನಿನ್ನ ಬೆಲೆ ಏನು ಅಂತ. ಬದಲಾಗು, ನೀನು ಬದಲಾಗು ಮೊದಲು. ಆಗ ನೋಡು. ಕಷ್ಟಗಳನ್ನ ಮೌನವಾಗಿ ದಾಟಬೇಕು, ಪರಿಶ್ರಮವನ್ನ ಸದ್ದಿಲ್ಲದೆ ಸಾಕ್ಬೇಕು, ಸಿಗುವ ಯಶಸ್ಸಿನ ಶಬ್ದ ಜಗತ್ತಿಗೆ ಕೇಳಿಸುವಂತಿರ್ಬೇಕು. ಸೋಲಲು ನೂರಾರು ಕಾರಣಗಳಿರುತ್ತೆ ಗೆಳೆಯ, ಗೆಲುವಿಗೆ ಒಂದೇ ಕಾರಣ. ಏನ್ ಗೊತ್ತಾ? ಗೆಲ್ಲಬೇಕೆಂಬ ಉತ್ಕಟ ಇಚ್ಛೆ. ಅದನ್ನ ಮೊದಲು ಬೆಳೆಸ್ಕೋ. ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದೇ ಆಗೋದು ಅಂತ ಸೋಮಾರಿ ಆಗ್ಬೇಡ. ಕಾಯಕ ಮಾಡ್ಲೇಬೇಕು. ಹಣೆಯಲ್ಲಿ ಏನ್ ಬರ್ದಿದ್ಯಾ ಅಂತ ಗೊತ್ತಾಗೋದು ಪ್ರಯತ್ನ ಮಾಡಿದ ನಂತರವೇ ಹೊರತು ಪ್ರಯತ್ನ ಮಾಡುವ ಮುಂಚೆ ಅಲ್ಲ. ಬಗ್ಗಿದರೆ ಸಾಕು, ಆಲಸ್ಯ ಆವರಿಸಿಕೊಳ್ಳಲು ಕಾಯ್ತಾ ಇರುತ್ತೆ. ಹೊಸ ಹೊಸ ಕೆಲಸಗಳನ್ನ ಮಾಡ್ತಾನೆ ಇರು. ಮೈಗಳತನ ಬೆನ್ನೇರಲು ಬಿಡಬೇಡ. ನನಗ ಅವ್ರು ಅವಮಾನ ಮಾಡಿದ್ರು ಅಂತ ನೀನ್ ಅವ್ರ ಜೊತೆ ಜಗಳ ಮಾಡ್ಬೇಡ. ಬದಲಿಗೆ ಅವ್ರ ಎದುರೇ ಬೆಳೆದ ಬದುಕು ತೋರಿಸು. ಅದೇ ನೀನು ಅವರಿಗೆ ನೀಡುವಂತಹ ಉತ್ತರ ಆಗ್ಬೇಕು. ಯಾರು ಶ್ರೇಷ್ಠರು ಅಲ್ಲ, ಕನಿಷ್ಠರು ಅಲ್ಲ. ಪ್ರತಿಯೊಬ್ಬರು ಅವರದ್ದೇ ಆದ ವೈಶಿಷ್ಟ್ಯಗಳಿರುತ್ತೆ. ಯಾರನ್ನು ಯಾರಿಗೂ ಹೋಲಿಸದೇ ಇರುವುದೇ ಮನುಷ್ಯನ ಅತಿಯಾದ ಒಳ್ಳೆಯ ಗುಣ. ನಿಂದನೆಗಳಿಗೆ ಕಿವಿ ಕೊಟ್ರೆ ಗುರಿ ಮುಟ್ಟುವುದು ಸಾಧ್ಯವೇ ಇಲ್ಲ. ನೀನು ಕಿವುಡರಾಗಿದ್ದು ಬಿಡು, ಆಡಿಕೊಳ್ಳುವವರು ಪರಿಚಿಕೊಳ್ತಲೇ ಇರಲಿ. ಗೆಳೆಯ, ನೀನು ಮಾತ್ರ ನಿನ್ನ ಗುರಿಯ ಕಡೆಗೆ ಸಾಗು. ನಿನಗೆ ಬರಬೇಕೆಂದು ವಿಧಿಲಿಖಿತವಾದಿದ್ರೆ ಅದು ಬಂದೇ ಬರತ್ತೆ. ಇಲ್ಲವಾದದ್ದು ತಿಪ್ಪರ್ಲಾಗ ಹೊಡೆದ್ರೂ ಬರೋದಿಲ್ಲ. ದಕ್ಕಿರುವಷ್ಟನ್ನ ಚೆನ್ನಾಗಿ ಆನಂದಿಸಲು ಕಲಿ, ಅದರಲ್ಲಿ ಸುಖವಾಗಿ ಬದುಕೋದನ್ನ ಕಲಿ. ನೀನು ಕೋಟ್ಯಾಧಿಪತಿ ಆಗ್ಬೇಕು ಅಂದ್ರೆ ಕಾಯುತ್ತಾ ಕೂತ್ರೆ ಉಪಯೋಗ ಇಲ್ಲ. ಏಳ್ಬೇಕು, ಮುನ್ನುಗ್ಬೇಕು, ಸವಾಲಿಗೆ ಎದೆ ಕೊಡಬೇಕು, ಕಷ್ಟಗಳನ್ನ ಅನುಭವಿಸ್ಬೇಕು, ಕಷ್ಟಗಳನ್ನ ಎದುರಿಸ್ಬೇಕು, ನಷ್ಟವನ್ನ ಮರೆತು ಬಿಡಬೇಕು. ಆಗ ಮಾತ್ರ ನಿನ್ನ ಜೀವನ ಸುಗಮ. ಶ್ರಮವು ನಿನ್ನದೇ, ಸಮಯವೂ ನಿನ್ನದೇ, ಸಾಧಿಸುವ ಛಲ ನಿನ್ನಲ್ಲಿದ್ರೆ ಪ್ರತಿಫಲ ಕೂಡ ನಿನ್ನದೇ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ಬದುಕಿನ ಅತ್ಯಂತ ಕಠಿಣ ಸಂದರ್ಭಗಳಲ್ಲಿಯೇ ನಿನ್ನ ನಿಜವಾದ ಸಾಮರ್ಥ್ಯ ಅನಾವರಣಗೊಳ್ಳೋದು. ಎಷ್ಟು ಕಷ್ಟಗಳು ಬರುತ್ತೋ ಅಷ್ಟು ನೀನು ಗಟ್ಟಿಯಾಗ್ತಾ ಹೋಗ್ತೀಯ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗ್ಲಿ.